ಎಲ್ಲೆಲ್ಲೂ ನೀನಿರುವೆ ಲೀಲೆಗಳ ತೋರುತಿಹೆ ನಳಿನಿಲೋಚನೆ ನೀನೇ ಕಾಯಬೇಕು. ಮೂಲ ನೀ ಜಗಕ್ಕೆಲ್ಲ ಮಲೆತವರ ಮರ್ದಿಸಿದೆ ಸಲಹೋ ಕರುಣೆಯ ತೋರಿ ಭಕ್ತರನ್ನು. ಎಲ್ಲೆಲ್ಲೂ ನೀನಿರುವೆ ಲೀಲೆಗಳ ತೋರುತಿಹೆ ನಳಿನಿಲೋಚನೆ ನೀನೇ ಕಾಯಬೇಕು. ನಳಿನಿಲೋಚನೆ ನೀನೇ ಕಾಯಬೇಕು. ದೇವಿ ನಿನ್ನಡಿಗೆರಗಿ ಹೂವುಗಳ ಅರ್ಪಿಸುವೆ ಸರ್ವಮಂಗಳೆ ದುರ್ಗೆ ನಿಖಿಲೇಶ್ವರಿ. ದಿವ್ಯ ಜಪಮಾಲೆಯನು ವಿವಿಧ ಶಸ್ತ್ರಗಳನ್ನು ದೇವಿ ಕರದಲ್ಲಿ ಪಿಡಿದೆ ಪರಮೇಶ್ವರಿ. ದೇವಿ ಕರದಲ್ಲಿ ಪಿಡಿದೆ ಪರಮೇಶ್ವರಿ. ಎಲ್ಲೆಲ್ಲೂ ನೀನಿರುವೆ ಲೀಲೆಗಳ ತೋರುತಿಹೆ ನಳಿನಿಲೋಚನೆ ನೀನೇ ಕಾಯಬೇಕು. ನಳಿನಿಲೋಚನೆ ನೀನೇ ಕಾಯಬೇಕು. ಅಸುರೀ ಶಕ್ತಿಗಳ ನಾಶ ಮಾಡುವೆಯಮ್ಮ ಪೋಷಿಸುವೆ ನಡೆಸುತ್ತ ಬೆಳಕಿನೆಡೆಗೆ. ಮನದಲ್ಲಿ ನೆಲೆಸಿರುವ ನಿನ್ನ ಮೂರುತಿಯಿಂದ ಮನವೆಲ್ಲ ಬೆಳಗಿಹುದು ಶಾಂತಿ ನೀಡಿ. ಮನವೆಲ್ಲ ಬೆಳಗಿಹುದು ಶಾಂತಿ ನೀಡಿ. ಎಲ್ಲೆಲ್ಲೂ ನೀನಿರುವೆ ಲೀಲೆಗಳ ತೋರುತಿಹೆ ನಳಿನಿಲೋಚನೆ ನೀನೇ ಕಾಯಬೇಕು. ನಳಿನಿಲೋಚನೆ ನೀನೇ ಕಾಯಬೇಕು. ಇಂಪಾದ ಕೀರ್ತನೆಯೋ ಕಂಪು ಬೀರುವ ಸುಮವು ಗುಂಪಾಗಿ ಭಜಿಸುತಿಹ ಭಕ್ತರಿಂದ. ಇಂಪಾದ ಕೀರ್ತನೆಯೋ ಕಂಪು ಬೀರುವ ಸುಮವು ಗುಂಪಾಗಿ ಭಜಿಸುತಿಹ ಭಕ್ತರಿಂದ. ನಿನ್ನ ಈ ಮಡಿಲಲ್ಲಿ ಸ್ವರ್ಗ ಸುಖವನ್ನು ಕಂಡೆ ಲಲಿತಾಂಬೆ ಜಗದಂಬೆ ಶರಣು ಶರಣು. ನಿನ್ನ ಈ ಮಡಿಲಲ್ಲಿ ಸ್ವರ್ಗ ಸುಖವನ್ನು ಕಂಡೆ ಲಲಿತಾಂಬೆ ಜಗದಂಬೆ ಶರಣು ಶರಣು. ಎಲ್ಲೆಲ್ಲೂ ನೀನಿರುವೆ ಲೀಲೆಗಳ ತೋರುತಿಹೆ ನಳಿನಿಲೋಚನೆ ನೀನೇ ಕಾಯಬೇಕು. ಮೂಲ ನೀ ಜಗಕ್ಕೆಲ್ಲ ಮಲೆತವರ ಮರ್ದಿಸಿದೆ ಸಲಹು ಕರುಣೆಯ ತೋರಿ ಭಕ್ತರನ್ನು. ಸಲಹು ಕರುಣೆಯ ತೋರಿ ಭಕ್ತರನ್ನು. ಸಲಹು ಕರುಣೆಯ ತೋರಿ ಭಕ್ತರನ್ನು.